ಬೊಕ್ಕ ಅಮೃತ ಬರ್ಮೋಡು ಇನಿ ಅಮೃತ ಬೈದನಂದು ಪಂಡ್ರೆ ಇಷ್ಟಪಡ್ತಾರೆ. ವಿಶ್ವ ಹಿಂದೂ ಪರಿಷತ್ತು ಇನಿ ಕಲಾ ಧರ್ಮ ನೇಮ ಮಲ್ತೊಂದುಂಡು. ದಾದ ಪಂಡ ಎಂಕ್ಲೆ ಗೊತ್ತಿತ್ತೀಜಿ ಎಂಕಲ್ನ ಕುಟುಂಬದ ಕುಲ್ಪುರ ಓಲೋಲು ಉಲ್ಲೇರು ಶಾಮಿಯಾನದ ಕುಲು ಎಂಕಲ್ನ ಕುಟುಂಬ ಅಂತ ಎಂಕ್ಲೆಗ್ ಇನಿ ಗೊತ್ತಾಯಿ, ಪೂತಕುಲು ಕುಟುಂಬ ಅಂತ ಎಂಕ್ಲೆಗ್ ಇನಿ ಗೊತ್ತಾಯಿ. ಬೇತೆ ಬೇತೆ ಕ್ಷೇತ್ರಕ್ಕೆ ಸೇರ್ದಿನ ಕುಲು ಎಂಕುಲು ಪೂರ ಒಂಜೇ ಕುಟುಂಬದ ಕಲ್ಲೊಂದು ತೋಜಾದ ಕೊರ್ದಿನ ಪ್ರಪ್ರಥಮ ವೇದಿಕೆ ದಕ್ಷಿಣ ಕನ್ನಡ ಜಿಲ್ಲೆದ ಒಂದು. ಐಕೋಸ್ಕರ ಏನ ಎಂಕ್ ಸುರು ಒಂದೇನು ಆಲೋಚನೆ ಮಲ್ತಿನ ಆತ್ಮೀಯರೇನ ಶರಣ್ ಪಂಪಲ್ ಬೊಕ್ಕ ಪ್ರಕಾಶ್ ಅಣ್ಣಗ ಅಂಚನೆ ಪುರುಷೋತ್ತಮ ಅಣ್ಣಗ ಮಾತೆರೆಗ್ಲ ವಿಶ್ವ ಹಿಂದೂ ಪರಿಷತ್ ಪೂರ ಬಂಧುಲೆಗ್ಲ ಕಲಾ ಬಂಧುಲೆನ ಪರವಾದ ಉಡಲ್ದಿಂಜಿನ ಸೊಲ್ಮೆಲೆನ ಸಂದವಂದಲು. ಇನಿ ಎಂಕ್ಲೆ ಗೊತ್ತಾಂಡು ರೋಷನ್ ರೊನಾಲ್ಡೋನ ಎನ್ನ ಕುಟುಂಬದ ಏನೊಂದು ಇನಿ ಗೊತ್ತಾಯ್ತು. ಅದ ಬಂಡ ಯಾನೇನ ದುನಿಯಾ ಆರೆನ್ನ ಎಗೇನ್ಸ್ಟ್ ಬಂದು ತೂನಾಗ ಎನ್ನ ಕುಟುಂಬದ ಆರ್ಲ ಬೈದರೆ ಒಂಜಿ ಕೈ ಕೊರಿಯರ್ ಎಂಕಿನಿ ಯಾರು ಅದಕ್ಕೆಲ್ಲ ಎಂಕಲ ಸಂಬಂಧ ಉಂಟು. ಕಷ್ಟ ಬಂದಾಗ ಕುಟುಂಬದ ಪೂರ ಒಟ್ಟ ಅವಳು ಬೊಂಬಾಯಿ ತಿನ್ನ ಎಲ್ಲ ಬರೋಡು, ದುಬೈ ತಿನ್ನ ಎಲ್ಲ ಬರೋಡು ಪನ್ಪೇನು ಒಂಜಿ ಸಾಕ್ಷಿ ಮಲ್ತದೆ ಇನ್ನಿತ ಈ ಕಾರ್ಯಕ್ರಮ. ಬಾರಿ ಬೇಜಾರವನ್ನುಂಡು. ಈ ವರ್ಷ ನಮ್ಮ ನಾಟಕ ಯಕ್ಷಗಾನ ಒಂದು ಪೂರ ಉಂತುದುಂಡು. ಬರ್ಪಿ ವರ್ಷ ಪೇಪರ್ದ ಕಾಸವಳ ಪೇಪರ್ ಕೊರ್ಲೆ ಪಂಡ 100 ಡಿಸಿಬಲ್ ಬಂದು ಪೇಪರ್ದ ವಿಷಯ ಹೋಯ್ತುಕೊಂಡು ಪಂಚಿನ ದಿನ ಬರೋ ಸಾಧ್ಯತೆ ಉಂಟು. ಪೇಪರ್ದಾಗಲ ಜೋರು ಗಟ್ಟಿಡು ಪಾತ್ರ ಅಂಚಿನ ದಿನ ಬರು. ರಂಗಭೂಮಿದ ಬಗ್ಗೆ ಯಾರು ಪನ್ಪೆ, ಸೌಂದ ಬಗ್ಗೆ ಯಾರು ಪಂಡೇರು, ಯಕ್ಷಗಾನದ ಬಗ್ಗೆ ಸತೀಶ್ ಅಣ್ಣೆ ಪಂಡೇರು. ಟೌನ್ ಹಾಲ್ ನಾಟಕ ಅನ್ನಾಗ ಟೌನ್ ಹಾಲ್ ನಾಟಕ ಉಂಡ ಇಚ್ಚ ಅಂತ ಎರೆಗ್ಲ ಗೊತ್ತಾ ಒಂದಿಚ್ಚಿ. ದಯಪಂಡ ಟೌನ್ ಹಾಲ್ದ ಉಲಯೇ ಎಂಕ್ಲೆಗ್ ಒಂಜಿ ಫ್ಲೆಕ್ಸ್ ಪಾಡ್ನಂಚಿನ ಅಧಿಕಾರವನ್ನು ಎಂಕುಲಿನಿ ಕಳೆಯೊಂದಾತನು. ನಾಟಕ ಅಂದತ್ತು ಒವೇ ಕಾರ್ಯಕ್ರಮ ಅನ್ನಗಲ್ಲ ಟೌನ್ ಹಾಲ್ದ ಉಲೈಡ್ ಕಂಪೌಂಡ್ ಉಲೈಡ್ಲ ಫ್ಲೆಕ್ಸ್ ಪಾಡ್ರೇಜಿ ಅಂಚಿನ ಒಂಜಿ ಒಂದಿನ ಗಮನ ದೆತ್ತ ನೋಡಿ ಶಾಸಕರ ಅಂಚಿನ ಪೂರ ಮುಲ್ಪಡ್ದ ಸ್ಟಾರ್ಟ್ ಆತಂಡ ಪ್ರಾಬ್ಲಮ್. ಇನಿ ಕೋಡೆ ಬೊಂಬೈಡ್ ಮೀರಾ ರೋಡ್ ಯಕ್ಷಗಾನನ ಅರ್ಧೋಡು ಅಂತ ಚಂಡೆ ಮದ್ದಲ ಇಜ್ಜಂದೆ ಯಕ್ಷಗಾನ ಕಂಪ್ಲೀಟ್ ಆಣ. ದುಂಬೆ ಎಂಚಿನ ಉಂಡ ಪ್ರೇಕ್ಷಕರು ಪಿರತು ಒಂದಿತ್ತೀನಿ ಎಂಜಿನ ಅಂದ್ಕೊಂಡ ಮಹಿಷಾಸುರ ಏಪ ಬರ್ಪೆ ಅಂದ್ ಮಾಡ ಇನಿ ಪಿರತು ಪಿನ್ ಪೊಲೀಸ್ ತಪ್ಪು ನಡುಡ್ದು ಏಪ ಬರ್ಪೆ ಅಂದ್ ಮಾಡದು. ನನ್ನ ಜೀವನೋಡು ಯಾನು ಏಪಲ 37 ವರ್ಷದ ನನ್ನ ಅನುಭವ, ರಂಗಭೂಮಿದ ಅನುಭವ, ನಾಟಕದ ಪೇಮೆಂಟ್ ಅನ್ನು ನಾಟಕ ಸ್ಟಾರ್ಟ್ಅಪ್ ದುಂಬೆಗೆ ಏನೊಂದಿತ್ತೀಚಿ ಇತ್ತ ಕೇರ್ ನಂಚಿನ ಪರಿಸ್ಥಿತಿ ಬೈದದ್ದು ಒಲಂಡ ನಾಲ್ ಸೀನ್ ಒಪ್ಪುನಾಗ ಬಂದ್ ಮಲ್ತಾರ ಪೇಮೆಂಟ್ ತಿಕ್ಕುಜ ಅಂದ್ ಮಾಡೋದು ಅಂಚಿನ ಒಂದು ಸ್ಥಿತಿ. ಮೋನಿಡ್ದು ಬೊಕ್ಕ ಫುಲ್ ಘಟ್ಟ ಪ್ರದೇಶಕ್ಕೆ ಪೋಯಿ ದಯಗಂದ ಮಟ್ಟ ಬಾಳೆಹೊನ್ನೂರು, ಕಳಸ, ತೀರ್ಥಹಳ್ಳಿ, ಕೊಪ್ಪ, ಗೋಕರ್ಣ ದಯಮಂಡ ಅವ್ರು ಈ ಪ್ರಾಬ್ಲಮ್ ಇಚ್ಚಿ ಅಂಚದ ಅಂಚಿಯೇ ಬಂತೊಂದುಲ್ಲ ಘಟ್ಟೋಗೆ ದಾಲ ಮಲ್ಪರೆ ಉಪಾಯ ಇಚ್ಚಿ. Tulunad ಒಂಜಿ ಪ್ರಯೋಗಶಾಲೆ ಅತ್ತನೊಂದು ಕೂಡ ಒಂಜಿ ವಿಡಿಯೋ ತೂತ ಈ ಪೂರ ನೆಕ್ ತುಳುನಾಡಿನ ಒಂಜಿ ಪ್ರಯೋಗಶಾಲೆ ಅದು ಉಪಯೋಗ ಮಲ್ತೊಂದುಲ್ಲೆರ್. ಬೊಕ್ಕ ದೇಶಾದ್ಯಂತ ಒಂದೇನು ಕಾರ್ಯಾಚರಣೆ ಮಲ್ಪುವೆರ್ ಪನ್ಪನ ಒಂಜಿ ಎಂಕ್ಲೆಗ್ ಒಂಜಿ ಸಂಶಯ ಬರೊಂದುಂಡು. ಒಂದು ಮೂಲು ಫಸ್ಟ್ ಆರಂಭ ಮುಲ್ಪ ನಮ್ಮ ಜಿಲ್ಲೆದ ಸಾಂಸ್ಕೃತಿಕ ಲೋಕನು ಕೆರ್ರೆ ಮಲ್ದಿನಂಚಂತ ಒಂಜಿ ಪಿತೂರಿಂದ ಪನೊಲಿ. ರಂಗಭೂಮಿ ಆವಡು, ಯಕ್ಷಗಾನ ಆವಡು, ಸಂಗೀತ ಕ್ಷೇತ್ರ ಆವಡು, ಜಾದು ಆವಡು, ನಮ್ಮ ನೆಟ್ಟು ಮಾತೆಟ್ಲ ಪುದರ್ ಮಲ್ತ ಪೂರೆಟ್ಲ ಪಂಡ ಇನ್ನು ಕರ್ನಾಟಕ ರಾಜ್ಯೋಡು ಎತ್ತೋ ಚಿತ್ರಮಂದಿರಲು ಈ ವರ್ಷ ಬಂದಾಪೆ ನಡೀತದೆ. ಚಿತ್ರ ರಂಗ ಏನೇ ಕಂಪ್ಲೀಟ್ ಸೋತು ಬೋದಿತ್ತದೆ. ಅಂಡ ನಮ್ಮ ಜಿಲ್ಲೆದ ಒಂದು ಜವನಿಯರು ಸೇರ್ದು ಕರ್ನಾಟಕ ರಾಜ್ಯದ ಎತ್ತೋ ಚಿತ್ರಮಂದಿರ ಬಂದಾವದಿನಂತ ಸಾಧನೆಯನ್ನು ಮಲ್ದೆ ನಮ್ಮ ಏತೋ ಚಿತ್ರಮಂದಿರದಗಳು ಅನ್ಪೇರು. ಕನ್ನಡ ಚಿತ್ರರಂಗ ಒರಿಯೋಡು ನಾಡ ದಕ್ಷಿಣ ಕನ್ನಡ ಜಿಲ್ಲೆದಕುಲು ಒಂಜಿ ಆಜಿ ಸಿನಿಮಾ ಮತ್ತು ಎಂಕಲ್ನ ಚಿತ್ರಮಂದಿರ ಒರಿಯೋಡು ಮಲ್ತು ನಮ್ಮ ಈತ್ ಸಾಧನೆಯನ್ನು ಮಲ್ತ. ಅಂಡ ಈ ಸಾಧನೆದ ಮಿತ್ತಿ ಎಂಕ್ಲೆಗ್ ಕೊಡರ್ದು ಬೂರೊಂದೇ ಉಂಟು, ಬೂರೊಂದೇ ಉಂಟು. ಜನಪ್ರತಿನಿಧಿ ಕಡ ಒಂಜಿ ವಿನಂತಿ ಮಲ್ತೊಂದುಲ್ಲೆ ಅಂತ ಅದನ್ನು ಪಂಡ ನಿಕುಲು ಎಂಕಲ್ನ ನಾಟಕ ಅನಾಗ ಯಕ್ಷಗಾನ ಅನಾಗ ಬತ್ತು ದೀಪ ಬತ್ತವ ಎಂಕಲ್ನ ನಿಕಲ್ನ ಬೊಕ್ಕ ಜನಕಲ್ನ ಸಂಪರ್ಕ ಈ ಲೆಕ್ಕಡೆ ಎಂಕಲಿಗೆ ಜಾಸ್ತಿ ಆವೊಂದಿತ್ತಂಡು. ಆ ದೀಪ ತೆಕ್ಕೊಂದುಂಡು ವೇದವ್ಯಾಸ ಕಾಮತ್ರೆ ಭರತಣ್ಣ ನಿಕ್ಲ ಮಾತಾಡ ಬಂದವರು ಆ ದೀಪ ತೆಕ್ಕೊಂದುಂಡು. ನನ್ನ ನಿಕ್ಲೆ ನಿಕ್ಲು ಫ್ಲೆಕ್ಸ್ಡೆ ತೂಪುನಂಚಿನ ದಿನ ಬರು ನಿಕ್ಲೆ ನಿಕ್ಲೆಗ್ಲ ಸಂಪರ್ಕನೇ ಇಜ್ಜಿ. ನಮ್ಮ ನಾಟಕದ ಯಕ್ಷಗಾನದ ಮೂಲ ಕಾರಣ ಒಂದು ವೇದಿಕೆ ತಿಕ್ಕೊಂದಿತ್ತ ಸಭಾ ಕಾರ್ಯಕ್ರಮ ನಾನು ಆಯರ್ನೇ ಇಜ್ಜಿ. ನಾಟಕ ಐತನ 7 ಗಂಟೆ ನಾಟಕ ಸ್ಟಾರ್ಟ್ ಮಾಡ್ಲೆ 9 ಗಂಟೆದಲ್ಲಿ ಮುಗಿಪುಲ ಎಂದು ಪನ್ಪುನ ದಿನಲ ಬರ್ಪಿನ ಸಾಧ್ಯತೆ ಉಂಟು. ಸಭಾ ಕಾರ್ಯಕ್ರಮ ಇಚ್ಚಿಡ ಒವೇ ಕಾರ್ಯಕ್ರಮ ಆಯರ ಸಾಧ್ಯನೇ ಇಜ್ಜಿ. ದಯಮಾಡಿ ಒವೇ ಕಾರ್ಯಕ್ರಮ ಆವಡು ನಾಡ ಅಲ್ಪ ಸಭಾ ಕಾರ್ಯಕ್ರಮ ಅಗತ್ಯ ಒಪ್ಪುಂಡು. ದಾನಿಲೆನ್ ಲೆಪ್ಪೊಡು, ಆ ಕಾರ್ಯಕ್ರಮದ ಆಯೋಜಕರನ್ನು ಲೆಪ್ಪೊಡು. ಇಂಚಿನ ಪೂರ ನೆಟ್ ಸಾಂಸ್ಕೃತಿಕ ಲೋಕಕ್ಕೂ ಮಲ್ಲ ಪೆಟ್ಟು ಬೂರ್ನಂಚಿನ ಸಾಧ್ಯತೆ ಖಂಡಿತವಾದ ಉಂಟು. ನಾನು ಒಂಜಿ ಪನ್ಪೆ ಈತ ನೆಟ ನಮ್ಮಡ ಒಗ್ಗಟ್ಟಿತ್ತು. ಆ ಒಗ್ಗಟ್ಟನ್ನು ಎಂಗ್ಲಿಗೆ ಒಟ್ಟು ಮತ್ತು ಕೊರಿಯರ್ ವಿಶ್ವ ಹಿಂದೂ ಪರಿಷತ್ತು ಒಂದು ಈತೆ ಜನ ಅತ್ತೆ ಶರಣಣ್ಣ ಒಂದು ಈತೆ ಜನ ಅತ್ತೆ ಒಂಜೊಂಜಿ ತಂಡೋಡು 10 15 ಜನ ಮಾತ್ರ ಬೈದ ಮಾತೆಲ್ಲ ಸೇರಿಂದ ಮೂಲು ಹೃದಯ ಮಟ್ಟ ಜಾಗೆ ಒಪ್ಪಂದ ಆತೆ ಕಂಡ ಶಕ್ತಿ ಉಂಟು. ಈ ಒಗ್ಗಟ್ಟು ಇಂಚನೆ ಒಪ್ಪಡಂದು ಯಾನು ಬಯಕುವೆ. ದಾದನ ಪಂಡ ನೆಕ್ಕೊಂಜಿ ತಾರ್ಕಿಕ ಅಂತ್ಯ ತಿಕ್ಕು ನಡೆ ಮುಟ್ಟ ನನೊರ ನನೊರ ಸಭೆ ಆಂಡಲ ನನೊರ ನನೊರ ನೆತ್ತ ಬಗ್ಗೆ ಹೆಚ್ಚಿನ ಚರ್ಚೆ ಇತ್ತು ನಂಡ ಪೂರೆಲ್ಲ ಸೇರ್ಲೆ ಧರ್ಮ ನೇಮ ಇನಿ ಪೂರ ಕುಟುಂಬದ ಕುಲು ಸೇರ್ದ ಅಕಲ ಅಕಲ್ನ ತಂಡೊಡ್ದು ಅಕಲು ಅಕಲು ಮುಡಿಪು ಕಟ್ಟದೇರು ಪೂರೆಲ್ಲ ಒಂಜೊಂಜಿ ಸರ ನಾ 500 500 ರೂಪಾಯಿ ಪಾಡ್ದೊಂಜಿ ಒಣಸ್ತ ವ್ಯವಸ್ಥೆನ ಮಲ್ದೇರು ಮುಡಿಪುಲ ಕಟ್ಟದಾತಡು. ಅಂಚಾದ ಈ ಧರ್ಮ ಯೋಗದ ಫಲ ಖಂಡಿತವಾದ ತಿಕ್ಕೊಂಡು ನೆಟ್ ದುಂಬು ದಾದ ಮಲ್ಪೋಡು ಪನ್ಪಿನ ಮಾಡಿ ಮೀಟಿಂಗ್ ಮಾತೆಲ್ಲ ಹಿರಿಯರು ಸೇರಿದ ಚರ್ಚೆ ಮಾಡಿದ್ರೆ ಆ ಚರ್ಚೆದಲಕ ಪೋಂಡು ನಾಡ ಸಾಂಸ್ಕೃತಿಕ ಲೋಕಕ್ಕೆ ಬೈದಿನ ಈ ಕತ್ತಲೆ ನಮ್ಮ ಗಿಡತ್ತು ದೂರ ಮಲ್ಪೋಲಿ ಅಂತ ಬಂದ್ರೆ ಇಷ್ಟಪಡದೆ ಮೋಣೆ ಪಂಡೆ ಗಗ್ಗರ ಕಟ್ಟನಾಗನೇ ಪೊಲೀಸ್ ತಗೊಳ್ ಬಂತು ಗಗ್ಗರ ಗಿಪ್ಪವನ ದಿನ ಬರು. ಕೆಂಡ ಸೇವೆ ಗೆಂಡ ಬೆಚ್ಚಾನಾಗ ರಾತ್ರಿ 12 1 ಗಂಟೆ ಆಗೋಣ ಅಪ್ಪಗ ಮತ್ತೆ ಗೆಂಡ ಸೇವೆ ಉಂತಲೆ ಪಂಡ ಎರಡವರಿ ಉಂತಾರೆ ಬತ್ತಿನ ಗೆಂಡೋಗ ನುಗ್ಗುದು ಪಾಡಿನ ದಿನಲ ದಕ್ಷಿಣ ಕನ್ನಡ ಜಿಲ್ಲೆ ಬರ್ರೆ ಸಾಧ್ಯತೆ ಉಂಡೊಂದು ಬನದು ಅಂಚಿನ ದಿನ ಬರಂದಿಲಕ ಜಿಲ್ಲಾಡಳಿತ ನೆಕ್ಕೊಂಜಿ ಸೂಕ್ತವಾಯಿನ ನ್ಯಾಯನ ಒದಗಿಸದು ಕೊರೊಂದು ಈ ಮೂಲಕ ನಟ್ಟೊಂದು ಎನ್ನ ಪಾತ್ರ ಮುಗಿಪು ಸೊಲ್ಮೆಲು.